ಸ್ನೇಹಿತರೆ ನನ್ನ ಚಾನೆಲ್ ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮುಮ್ತಾ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ದಯವಿಟ್ಟು ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಬಾಡಿ ಟ್ಯಾಪಿಂಗ್ एक्सरसाइज ಬಗ್ಗೆ ತಿಳಿಸ್ತಾ ಇದೀನಿ ಬ್ರೈನ್ ಟ್ಯಾಪಿಂಗ್ ಬಗ್ಗೆ ತಿಳಿಸಿದ್ದೆ ತುಂಬಾ ಜನ ನೋಡಿ ಟ್ರೈ ಮಾಡಿದ್ರು ತುಂಬಾ ಜನ ಒಳ್ಳೆ ರಿಸಲ್ಟ್ ಸಿಕ್ತು ಅಂತ ಕೂಡ ಹೇಳಿದ್ರು ಬಾಡಿ ಟ್ಯಾಪಿಂಗ್ ಬಗ್ಗೆ ತಿಳಿಸ್ತಾ ಇದ್ದೀನಿ ಒಳ್ಳೆ ಪ್ರಯೋಜನಗಳು ಸಿಗುತ್ತೆ ಸ್ನೇಹಿತರೆ ಇಡೀ ದೇಹಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಬಾಡಿಗೆ ಒಳ್ಳೆ ಎನರ್ಜಿ ಸಿಕ್ತಂತೆ ಆಗತ್ತೆ ಅಂತಾನೆ ಹೇಳ್ಬೋದು ಇಡೀ ದಿನ ಲವಲವಿಕೆಯಿಂದ ಎನರ್ಜಿಟಿಕ್ ಆಗಿ ಎಲ್ಲಾ ಕೆಲಸವನ್ನ ಮಾಡಬಹುದು ಹಾಗೆ ತುಂಬಾ ಬಾಡಿ ಪೇಯ್ನ್ ಇದೆ ನೆಕ್ ಪೇಯ್ನ್ ಇದೆ ದೇಹ ಅಂದ್ರೆ ಜಾಯಿಂಟ್ಸ್ ಎಲ್ಲಾ ಪೇಯ್ನ್ ಇದೆ ಅನ್ನೋರು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾ ಒಳ್ಳೆ ಬದಲಾವಣೆ ನಿಮಗೆ ಗೊತ್ತಾಗತ್ತೆ ಅಹ್ ಮತ್ತೆ ಏನಂದ್ರೆ ಸ್ಟ್ರೆಸ್ ಅನ್ನ ಕೂಡ ರೆಡ್ಯೂಸ್ ಮಾಡುತ್ತೆ ತುಂಬಾ ಜನ ಸ್ಟ್ರೆಸ್ಸು ಪ್ಯಾನಿಕ್ ಅಟ್ಯಾಕ್ಸ್ ಈ ರೀತಿಯ ಸಮಸ್ಯೆಯಿಂದ ಬಳಲ್ತಿರ್ತಾರಲ್ಲ ಅಲ್ಲ ಅಂತವ್ರಿಗೂ ಕೂಡ ಈ ಒಂದು ಎಕ್ಸಸೈಸ್ ತುಂಬಾನೇ ಪ್ರಯೋಜನಕಾರಿ ಅಂತಾನೆ ಹೇಳ್ಬಹುದು ತುಂಬಾ ಜನಕ್ಕೆ ನರಗಳ ವೀಕ್ನೆಸ್ ಇರುತ್ತೆ ಸೊ ಒಟ್ಟಾರೆ ಹೇಳ್ಬೇಕಂದ್ರೆ ಪ್ರತಿಯೊಬ್ರು ಇದನ್ನ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಟೆನ್ ಮಿನಿಟ್ಸ್ ಈ ಎಕ್ಸಸೈಸ್ ನ ಮಾಡ್ಬಿಟ್ರೆ ನಿಮ್ಮ ಆರೋಗ್ಯಕ್ಕೆ ಇದು ಅದ್ಭುತ ಪ್ರಯೋಜನವನ್ನ ಕೊಡುತ್ತೆ ಅದ್ಭುತ ಬದಲಾವಣೆ ನಿಮ್ಮ ದೇಹದಲ್ಲಿ ಆಗುತ್ತೆ ಅಂತಾನೆ ಹೇಳ್ಬೋದು ಹಾಗಿದ್ರೆ ಹೇಗೆ ಈ ಬಾಡಿ ಟ್ಯಾಪಿಂಗ್ ಎಕ್ಸಸೈಸ್ನ ಮಾಡೋದು ಅಂದ್ರೆ ನಿಮ್ಮ ದೇಹವನ್ನ ನೀವು ಟ್ಯಾಪ್ ಮಾಡಬೇಕು ಅಷ್ಟೇ ಫಸ್ಟು ನಾವು ತಲೆಯಿಂದ ಶುರು ಮಾಡೋಣ ನೋಡಿ ಈ ರೀತಿ ಟ್ಯಾಪ್ ಮಾಡ್ಕೋಬೇಕು ಪೂರ್ತಿ ಬಾಡಿ ಟ್ಯಾಪ್ ಮಾಡೋದಕ್ಕೆ ನಿಮಗೆ ಟೆನ್ ಮಿನಿಟ್ಸ್ ಆಗತ್ತೆ ನೋಡಿ ಈ ರೀತಿ ಎಲ್ಲ ಕಡೆ ಟ್ಯಾಪ್ ಮಾಡ್ಕೊಳ್ಳಿ ಮೈಗ್ರೇನ್ ಸೈನಸ್ ಮತ್ತೆ ಪದೇ ಪದೇ ಅರ್ಧ ತಲೆನೋವು ಬರುತ್ತೆ ಸೊ ಈ ರೀತಿ ಎಲ್ಲಾ ಪ್ರಾಬ್ಲಮ್ ಇರೋರ್ಗೂ ಇದು ತುಂಬಾ ಪ್ರಯೋಜನಕಾರಿ ಕಿವಿಗಳ ಹಿಂಭಾಗ ಟಿನೈಟಸ್ ಪ್ರಾಬ್ಲಮ್ ಇರುತ್ತೆ ಕಿವಿ ಸರಿಯಾಗಿ ಕೇಳಿಸ್ತಿರಲ್ಲ ಅವ್ರೆಲ್ರಿಗೂ ಯೂಸ್ ಆಗತ್ತೆ ನಾವು ಮುಖದ ಮೇಲೆ ಕೂಡ ಈ ರೀತಿ ಟ್ಯಾಪ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಕೂಡ ತುಂಬಾನೇ ಒಳ್ಳೇದು ಬೆಳಗ್ಗೆ ಎದ್ದಿದ ತಕ್ಷಣ ಮಾಡಿದ್ರೆ ತುಂಬಾ ಒಳ್ಳೆ ಎನರ್ಜಿ ಸಿಗತ್ತೆ ಮತ್ತೆ ಸೋಮಾರಿತನ ಇಡೀ ದಿನ ನಿಮ್ಗೆ ಸೋಮಾರಿತನ ಕಾಡೋದಿಲ್ಲ ಎಲ್ಲಾ ಕೆಲಸಗಳನ್ನ ಆಕ್ಟಿವ್ ಆಗಿ ಮಾಡ್ತೀರಾ ಮೈಂಡ್ ಕೂಡ ಫುಲ್ಲು ರಿಲ್ಯಾಕ್ಸ್ ಆಗತ್ತೆ ಈ ರೀತಿ ನೋಡಿ ಬೆರಳುಗಳ ಮುಂಭಾಗ ಈ ತುದಿಯ ಭಾಗದಿಂದ ಮಾಡಬೇಕು ನಂತರ ನಿಮ್ಮ ಕೈಗಳು ನೋಡಿ ಈ ರೀತಿ ಟ್ಯಾಪ್ ಮಾಡಿ ನಂತರ ಉಲ್ಟಾ ರಿವರ್ಸ್ ನಂತರ ಈ ನಂತರ ನಿಮ್ಮ ಎದೆಯ ಭಾಗವನ್ನ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ ನಂತರ ಹೊಟ್ಟೆಯ ಭಾಗ ನಂತರ ನಿಮ್ಮ ಸೊಂಟದ ಭಾಗ ಹಿಂಭಾಗವನ್ನ ಕೂಡ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ ಅಷ್ಟೇ ನೋಡಿ ಬೆಳಗ್ಗೆ ತಕ್ಷಣ ಎಷ್ಟೊಂದ್ಸಲ ಫುಲ್ ಬಾಡಿ ಪೇನ್ ಆಗ್ತಾ ಇರುತ್ತೆ ಅಷ್ಟೊತ್ತು ನಿದ್ದೆ ಮಾಡಿರ್ತೀವಿ ಬಾಡಿ ರಿಲ್ಯಾಕ್ಸ್ ಆಗಿರ್ಬೇಕು ಆದ್ರೆ ರಿಲ್ಯಾಕ್ಸೇ ಆಗಿರೋದಿಲ್ಲ ಬಾಡಿ ಎದ್ದ ತಕ್ಷಣ ಕಾಲ್ ನೋವು ಕೈ ನೋವು ಅಬ್ಬಾ ಎದ್ದು ಕೆಲಸ ಮಾಡ್ಬೇಕಾ ಅಂತ ಅನಿಸ್ತಿರುತ್ತೆ ಅಲ್ವಾ ಸೊ ಎದ್ದ ತಕ್ಷಣ ಈ ಟ್ಯಾಪಿಂಗ್ ಎಕ್ಸರ್ಸೈಸ್ ನ ಮಾಡ್ಬಿಡಿ ನಿಜವಾಗ್ಲು ಎಷ್ಟು ರಿಲ್ಯಾಕ್ಸ್ ಅನ್ಸುತ್ತೆ ಅಂದ್ರೆ ಮೈಂಡು ಬಾಡಿ ಫುಲ್ಲು ರಿಲ್ಯಾಕ್ಸ್ ಆಗುತ್ತೆ ಅಷ್ಟು ಒಂದು ಒಳ್ಳೆ ಡಿಫರೆನ್ಸ್ ನಿಮ್ಗೆ ಗೊತ್ತಾಗತ್ತೆ ಟ್ರೈ ಮಾಡಿ ಮಿಸ್ ಮಾಡಬೇಡಿ ತುಂಬಾ ಸಿಂಪಲ್ ಇದೆ ಬೆನಿಫಿಟ್ ಸಿಗುತ್ತಾ ಅಂತ ಅನ್ಸ್ಬಹುದು ಬಟ್ ಯಾರು ಟ್ರೈ ಮಾಡ್ತೀರ ಅವ್ರು ಖಂಡಿತ ನಿಜವಾಗ್ಲೂ ರಿಸಲ್ಟ್ ಸಿಗುತ್ತೆ ನಿಮ್ಮ ಫುಲ್ ಬಾಡಿ ಎನರ್ಜೆಟಿಕ್ ಆಗಿ ಇಡೀ ದಿನ ಇರಬೇಕು ಅಂತಂದ್ರೆ ನೀವು ಈ ಟ್ಯಾಪಿಂಗ್ ಎಕ್ಸಸೈಸ್ನ ಮಾಡಿ ನಿಮ್ಮ ಬಾಡಿ ಮೈಂಡು ಕೂಡ ರಿಲ್ಯಾಕ್ಸ್ ಆಗುತ್ತೆ ಸ್ನೇಹಿತರೆ ತುಂಬಾ ಜನಕ್ಕೆ ಜಾಯಿಂಟ್ಸ್ ಎಲ್ಲ ಪೇನ್ ಬರ್ತಿರತ್ತೆ ಅಂಥವ್ರಿಗೂ ಕೂಡ ತುಂಬಾನೇ ಒಳ್ಳೇದು ಬೆಳಗ್ಗೆ ಎದ್ದ ತಕ್ಷಣ ಮಾಡೋದ್ರಿಂದ ತುಂಬಾ ಒಳ್ಳೆ ರಿಲ್ಯಾಕ್ಸೇಷನ್ ಸಿಗುತ್ತೆ ನಿಮ್ಗೆ ಇಡೀ ದಿನ ನಿಮ್ಮ ಮೂಡ್ ಕೂಡ ಚೆನ್ನಾಗಿರುತ್ತೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಎಲ್ಲರೂ ಇದನ್ನ ಪ್ರಾಕ್ಟೀಸ್ ಮಾಡಬಹುದು ಜೊತೆಗೆ ತುಂಬಾ ಜನ ಜಾಯಿಂಟ್ಸ್ ಅಲ್ಲಿ ಪೇನ್ ಬಾಡಿ ಪೇನ್ ಕೈ ನೋವು ಕಾಲು ನೋವು ಅಂತಿರ್ತಾರೆ ಬ್ಯಾಕ್ ಪೇನ್ ಕೂಡ ಇರುತ್ತೆ ಕಾಲುಗಳಲ್ಲಿ ಪಾದಗಳಲ್ಲೆಲ್ಲ ನೋವು ಬರುತ್ತೆ ಫುಲ್ ಬಾಡಿನ ಟ್ಯಾಪ್ ಮಾಡ್ಕೊಳ್ಳಿ ನೀವು ಖಂಡಿತ ರಿಲ್ಯಾಕ್ಸ್ ಆಗುತ್ತೆ ಸ್ನೇಹಿತರೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತೆ ಭೇಟಿಯಾಗೋಣ ಥ್ಯಾಂಕ್ ಯು